ಕರ್ನಾಟಕ ರಾಜ್ಯ ಗ್ರಾಮ ಪಂಚಾಯಿತಿ ನೌಕರರ ಸಂಘ ರೋಣ ಸಿ ಐ ಟಿ ಯು ಸಂಯೋಜಿತ ವತಿಯಿಂದ ಮಾನ್ಯ ತಹಶೀಲ್ದಾರ್ ಮೂಲಕ ಪ್ರಧಾನ ಮಂತ್ರಿಗಳಿಗೆ ಮನವಿ ಸಲ್ಲಿಸಿದರು. ನಾಲ್ಕು ಲೇಬರ್ ಕೋಡ್ ಜಾರಿ ವಿರೋಧಿಸಿ ಮತ್ತು ಗ್ರಾಮ ಪಂಚಾಯಿತಿ ನೌಕರರ ಬೇಡಿಕೆಗಳ ಪರಿಹಾರಕ್ಕಾಗಿ ಒತ್ತಾಯಿಸಿ ತೀವ್ರವಾದ ಪ್ರತಿಭಟನೆ. ಕೇಂದ್ರ ಸರ್ಕಾರವು ಎರಡ್ ಸಾವಿರದ ಹತ್ತೊಂಬತ್ತು ಹಾಗೂ ಎರಡ್ ಸಾವಿರದ ಇಪ್ಪತ್ತರ ಪಾರ್ಲಿಮೆಂಟ್ನಲ್ಲಿ ನಾಲ್ಕು ಲೇಬರ್ ಕೋಡ್ಗಳನ್ನು ಅಂಗೀಕರಿಸಿ ಈ ಸಂಹಿತೆಗಳಲ್ಲಿರುವ ಹಲವು ಕಾರ್ಮಿಕ ವಿರೋಧಿ ಅಂಶಗಳನ್ನು ರಾಜ್ಯ ಸರ್ಕಾರಗಳ ಮೂಲಕ ಕಾರ್ಮಿಕ ಕಾನೂನುಗಳನ್ನು ತಿದ್ದುಪಡಿ ಮಾಡಿ ಜಾರಿಗೆ ತರುವ ಹಿಂಬಾಗಿಲಿನ ಪ್ರಯತ್ನವನ್ನು ಮಾಡುತ್ತಿವೆ. ಈ ತಿದ್ದುಪಡಿಗಳು ಜಾರಿಯಾದಲ್ಲಿ ಗ್ರಾಮ ಪಂಚಾಯಿತಿಗಳಲ್ಲಿ ದುಡಿಯುತ್ತಿರುವ ಬಹುತೇಕ ನೌಕರರು ಈಗ ಇರುವ ಅಲ್ಪ ಸ್ವಲ್ಪ ರಕ್ಷಣೆಗಳನ್ನು ಕಳೆದುಕೊಂಡು ಕೆಲಸಗಳನ್ನು ಸಹ ಕಳೆದುಕೊಳ್ಳಬೇಕಾಗುತ್ತದೆ. ಆದ ಕಾರಣ ಕರ್ನಾಟಕ ರಾಜ್ಯ ಗ್ರಾಮ ಪಂಚಾಯಿತಿ ನೌಕರರ ಸಂಘವು ರಾಜ್ಯಾದ್ಯಂತ ಈ ನಾಲ್ಕು ಲೇಬರ್ ಕೋಡ್ಗಳನ್ನು ಜಾರಿ ಮಾಡಬಾರದೆಂದು ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಈ ಪ್ರತಿಭಟನೆ ಮುಖಾಂತರ ಒತ್ತಾಯಿಸುತ್ತಿವೆ ಎಂದರು. ಗ್ರಾಮ ಪಂಚಾಯಿತಿ ನೌಕರರ ಪ್ರಮುಖ ಈ ಕೆಳಕಂಡ ಬೇಡಿಕೆಗಳನ್ನು ಬಗೆಹರಿಸಬೇಕೆಂದು ಒತ್ತಾಯಿಸುತ್ತೇವೆ. ಕನಿಷ್ಠ ವೇತನ ಕರಡು ಅಧಿಸೂಚನೆಯಲ್ಲಿ ರು ಮೂವತ್ತೊಂದು ಸಾವಿರ ನಿಗದಿಪಡಿಸಬೇಕೆಂದು ಒತ್ತಾಯಿಸಿ, ಸೇವಾ ಹಿರಿತನ ಭತ್ಯೆ ಹೆಚ್ಚಳಕ್ಕೆ ಒತ್ತಾಯಿಸಿ, ಪಿಂಚಣಿಗಾಗಿ ಒತ್ತಾಯ, ಆರೋಗ್ಯ ವಿಮೆ ಜಾರಿಗಾಗಿ ಒತ್ತಾಯ, ಪಂಚಾಯಿತಿ ಒಂದು ಎಸ್ಡಿಎ ಮತ್ತು ಎರಡನೆಯ ಡಿಇಒ ನೇಮಕಾತಿ ಒತ್ತಾಯ, ಸ್ವಚ್ಛ ವಾಹಿನಿಯರ ಒಡಂಬಡಿಕೆ ರದ್ದು, ತರಬೇತಿ ಪಡೆದ ಎಲ್ಲರಿಗೂ ಕಡ್ಡಾಯ ಕೆಲಸ, ಏಳು ಸಾವಿರದ ಐನೂರು ಗೌರವಧನಕ್ಕಾಗಿ ಒತ್ತಾಯ, ಸಿಂಗಲ್ ಚಾಲಕರನ್ನು ಪರಿಗಣಿಸಿ ಹದಿನೈದು ಸಾವಿರ ಗೌರವಧನ ನೀಡಲು ಒತ್ತಾಯ. ಇವು ಗ್ರಾಮ ಪಂಚಾಯಿತಿಯ ನೌಕರರ ಬೇಡಿಕೆಯಾಗಿವೆ. ವರದಿ ರುದ್ರಪ್ಪ ಹೆಬ್ಬಳ್ಳಿ, ರೋಣ.
ಇವರ ವತಿಯಿಂದ ಆ, ನಾಲ್ಕು ಲೇಬರ್ ಕೋಡ್ ವಿರೋಧಿಸಿ ಹಾಗೂ ಗ್ರಾಮ ಪಂಚಾಯತ್ ನೌಕರರ ವಿವಿಧ ಬೇಡಿಕೆಗಳನ್ನ ಈಡೇರಿಸ ಈಡೇರಿಸುವ ಸಲುವಾಗಿ ರೋ- ರೋಣ ತಾಲೂಕಿನ ಎಲ್ಲ ಗ್ರಾಮ ಪಂಚಾಯತ್ ಸಿಬ್ಬಂದಿಗಳ ನೇತೃತ್ವದಲ್ಲಿ ಇವತ್ತಿನ ದಿವಸ ಪ್ರ ತಾಲೂಕ್ ಪಂಚಾಯತ್ ಮುಂದೆ ಪ್ರತಿಭಟನೆ ಜರುಗಿಸಲಾಗಿದ್ದು, ಈ ಸಭೆಗೆ ಆಗಮಿಸಿದ ಈ ಪ್ರತಿಭಟನೆಗೆ ಆಗಮಿಸಿದ ಎಲ್ಲ ಗ್ರಾಮ ಪಂಚಾಯತ್ ನೌಕರರನ್ನ ನಮ್ಮ ರೋಣ ತಾಲೂಕಾ ಸಮಿತಿಯಿಂದ ಸ್ವಾಗತವನ್ನ ಕೋರುತ್ತೇವೆ. ನಮ್ಮ ಗ್ರಾಮ ಪಂಚಾಯತ್ ನೌಕರರ ಬೇಡಿಕೆಗಳು ಇಂತಿವೆ. ಕನಿಷ್ಠ ವೇತನ ಕರಡು ಅಧಿಸೂಚನೆಯಲ್ಲಿ ಮೂವತ್ತೊಂದು ಸಾವಿರ ರೂಪಾಯಿ ಅಂತ ಘೋಷಣೆ ಮಾಡಬೇಕು ಹಾಗೂ ಸೇವಾ ಹಿರಿತನ ಭತ್ಯೆ ಹೆಚ್ಚಳಕ್ಕಾಗಿ ಹಾಗೂ ಪಿಂಚಣಿಗಾಗಿ ಮತ್ತು ಆರೋಗ್ಯ ವಿಮೆಗಾಗಿ ಪಂಚಾಯತಿ ಒಂದು ಎಸ್ ಡಿ ಹುದ್ದೆ ಹಾಗೂ ಎರಡನೇ ಡಿಇ ಹುದ್ದೆಗೆ ನೇಮಕಾತಿ ಒತ್ತಾಯಿಸಿ ಹಾಗೂ ಸ್ವಚ್ಛ ವಾಹಿನಿ ಒಡಂಬಡಿಕೆ ರದ್ದುಪಡಿಸಿ ತರಬೇತಿ ಪಡೆದ ಎಲ್ಲ ಕೆಲಸಗಾರರಿಗೆ ಏಳುವರೆ ಸಾವಿರ ರೂಪಾಯಿ ಗೌರವಧನ ಹಾಗೂ ಸಿಂಗಲ್ ಚಾಲಕರಂತ ಪರಿಗಣಿಸಿ ಹದಿನೈದು ಸಾವಿರ ರೂಪಾಯಿ ಗೌರವ ಗೌರವಧನ ನೀಡುವಂತೆ ಒತ್ತಾಯಿಸಿ ಇವತ್ತಿನ ದಿವಸ ಪ್ರತಿಭಟನೆ ಮಾಡಲಾಗುವುದು. ಚಂದ್ರು.
ಕನಿಷ್ಠ ವೇತನ, ಸೇವಾ ಹಿರಿತನ ಭತ್ಯೆಗಾಗಿ
ಹೋರಾಟ.
ಸೇವಾ ಹಿರಿತನದ ಭತ್ಯೆಗಾಗಿ ಪಿಂಚ್ ಎಲ್ಲ ನೌಕರರಿಗೂ ವಯೋನಿವೃತ್ತಿ ನಂತರ ಪಿಂಚಣಿ ಜಾರಿಯಾಗಲೇಬೇಕು. ಗ್ರಾಮ ಪಂಚಾಯತ್ ನೌಕರರಿಗೆ ಆರೋಗ್ಯ ವಿಮೆ ಜಾರಿಯಾಗಲೇಬೇಕು. ಎಲ್ಲ ಪಂಚಾಯತ್ಗಳಲ್ಲಿ ಎಸ್ ಡಿ ಹುದ್ದೆ ಭರ್ತಿಯಾಗಲೇಬೇಕು.
ನಿಮ್ಮ ಹೆಸ್ರೇನು ರೀ?
ಮುತ್ತಣ್ಣ ಮುತ್ತಣ್ಣ ಅರುಣ್ ಚಂದ್ರ.
ಮತ್ತು ಯಾವ ಪಂಚಾಯತಿಲಿ ಕೆಲಸ ಮಾಡ್ತೀರಿ ನೀವು?
ಗ್ರಾಮ ಪಂಚಾಯತ್ ಮಲ್ಲಾಪುರ.
ಎಲ್ಲಿ?
ಮಲ್ಲಾಪುರ.
ಅಪ್ಪ ಕೆಲಸ ಮಾಡ್ತಾಯಿದ್ದೀರಿ. ಈ ಪ್ರತಿಭಟನೆ ಮಾಡಿದ್ದೀರಲ್ಲ, ಇದು ಪ್ರತಿಭಟನೆ ಇದು ಮನವಿಗೋಸ್ಕರ ಅಷ್ಟೇ ಸೀಮಿತನಾ, ಮುಂದೆ ಏನಾದರೂ ಮುಂದಿನ ಕ್ರಮ ಜರುಗಿಸುವಂತ ಏನಾದರೂ ಹೋರಾಟ?
ಹಾಂ ರೀ. ಮುಂದೆ ನಾವು ಯುವ ಸಾಹೇಬರಿಗೆ ಮನವಿ ಕೊಟ್ಟು ನಂತರ ಇಪ್ಪತ್ತೆಂಟನೇ ತಾರೀಕಿಗೆ ನಮ್ಮ ರಾಜ್ಯ ಸಿ ಐ ಟಿ ಸಂಘ ಇಪ್ಪತ್ತೆಂಟನೇ ತಾರೀಕಿಗೆ ಮಾನ್ಯ ಕಾರ್ಯನಿರ್ವಾಹಕ.